ಅರಾದ ತಾಲೂಕಿನ ಲಾದಾ ಗ್ರಾಪಂ ವ್ಯಾಪ್ತಿಯಲ್ಲಿ ಬರುವ ಲಾದಾ ಗ್ರಾಮದಲ್ಲಿ ಕಳ್ಳರ ಉಪಟಳ ಹೆಚ್ಚಾಗಿ ಗ್ರಾಮ ಪಂಚಾಯತ ಸದಸ್ಯರಿಗೆ ಸಮಸ್ಯೆ ಎದುರಾಗಿದೆ. ಮುಸ್ತಾಪುರ ಗ್ರಾಮಕ್ಕೆ ಕುಡಿಯುವ ನೀರು ಪೂರೈಕೆ ಕೈಗೊಳ್ಳಲು ತೆರೆದ ಬಾವಿಯಿಂದ ಪೈಪ್ಲೈನ್ ಅಳವಡಿಸಲಾಗಿದೆ. ಆದರೆ ಒಂದು ವರ್ಷದಲ್ಲಿ ಸುಮಾರು ಏಳು ಎಂಟು ಬಾರಿ ಕಳ್ಳರು ಮೋಟಾರ್ಗೆ ಅಳವಡಿಸಿದ ಕೇಬಲ್ ವೈರ ಕಳ್ಳತನ ಮಾಡುತ್ತಿದ್ದು, ಇದರಿಂದ ಗ್ರಾಮ ಪಂಚಾಯತ ಪಿಡಿಒ ಹಾಗೂ ಗ್ರಾಪಂ ಚುನಾಯಿತ ಸದಸ್ಯರಿಗೆ ನೀರು ಪೂರೈಕೆ ತಲೆನೋವಾಗಿ ಪರಿಣಮಿಸಿದೆ. ನವೆಂಬರ್ ಹದಿನೆಂಟರಂದು ಮಧ್ಯರಾತ್ರಿ ಕಾಣದ ಕೈಗಳು ಅಭಿವೃದ್ಧಿಗೆ ಹಿನ್ನಡೆಯಾಗಿಸಲು ಕೇಬಲ್ ವೈರ್ ಹಾಗೂ ಸ್ಟಾರ್ಟ್ ಕಳವು ಮಾಡಲಾಗಿದೆ. ಈ ಕುರಿತು ಕ್ರಮ ಕೈಗೊಳ್ಳಲು ಲಾದ ಗ್ರಾಪಂ ಪಿಡಿಒ ರಘುನಾಥ ರೆಡ್ಡಿ ಅವರು ಸಂತಪುರ ಪೊಲೀಸ್ ಠಾಣೆಗೆ ದೂರು ಸಲ್ಲಿಸಿದ್ದಾರೆ. ಮುಸ್ತಾಪುರ ಗ್ರಾಮದಲ್ಲಿ ಕೆಲವು ಕಿಡಿಗೇಡಿಗಳು ಉದ್ದೇಶಪೂರ್ವಕವಾಗಿ ಈ ಕೃತ್ಯ ಎಸಗುತ್ತಿದ್ದು ಕೂಡಲೇ ಕ್ರಮ ಕೈಗೊಳ್ಳಬೇಕು ಎಂದು ಪಿಡಿಒ ಅವರು ದೂರಿನಲ್ಲಿ ತಿಳಿಸಿದ್ದಾರೆ. ಇದು ಮೊದಲನೆಯದಲ್ಲ, ಸುಮಾರು ಸಲ ಹೀಗೆ ಕಳ್ಳತನ ಮಾಡುವುದರಿಂದ ಸಾಕಷ್ಟು ಸಮಸ್ಯೆ ಎದುರಾಗುತ್ತಿದೆ ಎಂದು ಗ್ರಾಪಂ ಅಧ್ಯಕ್ಷ ನಾಗಪ್ಪ ಮುಸ್ತಾಪುರೆ ತಿಳಿಸಿದ್ದಾರೆ.